ಬರೋಬ್ಬರಿ ಹದಿಮೂರು ರಾಜ್ಯಗಳಲ್ಲಿ ಮತದಾನ ಅನ್ನುವಂಥದ್ದು ನಡೆದಿದ್ದು, ಈ ಒಂದು ಹದಿಮೂರು ರಾಜ್ಯಗಳ ಪೈಕಿ ಸಾಕಷ್ಟು ಜನರು ಮತದಾನವನ್ನು ಮಾಡಿದ್ದಾರೆ, ಇನ್ನು ಸಾಕಷ್ಟು ಜನರು ಮತದಾನವನ್ನು ಮಾಡಲು ವಿಫಲವಾಗಿದ್ದಾರೆ. ಹಾಗಾದರೆ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಮತದಾನವಾಗಿದೆ, ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮತದಾನ ಅನ್ನುವಂಥದ್ದು ನಡೆದಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಈ ಬಾರಿ ನಡೆದಿರುವಂತಹ ಚುನಾವಣೆ ಪೈಕಿ ಸಾಕಷ್ಟು ರಾಜ್ಯಗಳಲ್ಲಿ ಮತದಾನ ಅನ್ನುವಂಥದ್ದು ಇಪ್ಪತ್ತಾರನೇ ತಾರೀಕೆಂದು ನಡೆಯಲಾಯಿತು. ಈ ಒಂದು ಮತದಾನದಲ್ಲಿ ಸಾಕಷ್ಟು ಜನರು ಮತದಾನವನ್ನು ಮಾಡಿದರೆ, ಇನ್ನು ಸಾಕಷ್ಟು ಜನರು ಮತದಾನವನ್ನು ಮಾಡಲಿಲ್ಲ. ಹಾಗಾದರೆ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಮತದಾನವಾಗಿದೆ ಅಂತ ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಮೊದಲನೇದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತ್ಮೂರು ಪರ್ಸೆಂಟ್ ಮತದಾನವನ್ನು ಮಾಡಿದ್ದಾರೆ. ಇನ್ನು ಅಸ್ಸಾಂ ರಾಜ್ಯದಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಫೋರ್ ಪರ್ಸೆಂಟ್ ಅನ್ನುವಂಥದ್ದು ಮತದಾನವನ್ನು ಮಾಡಿದ್ದಾರೆ. ಇನ್ನು ಬಿಹಾರದಲ್ಲಿ ಐವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ ಮತದಾನವನ್ನು ಮಾಡಿದ್ದಾರೆ. ಇನ್ನು ಅದೇ ರೀತಿ ಛತ್ತೀಸ್ಗಢದಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮತದಾನವಾಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಎಪ್ಪತ್ತೊಂದು ಪಾಯಿಂಟ್ ತೊಂಬತ್ತೊಂದು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಕೇರಳದಲ್ಲಿ ಅರವತ್ತೈದು ಪಾಯಿಂಟ್ ಐವತ್ತೊಂದು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಐವತ್ತೇಳು ಪಾಯಿಂಟ್ ಅರವತ್ತೆರಡು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಐವತ್ನಾಲ್ಕು ಪಾಯಿಂಟ್ ಐವತ್ತೆಂಟು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಮಣಿಪುರದಲ್ಲಿ ಎಪ್ಪತ್ತೇಳು ಪಾಯಿಂಟ್ ಹದಿನೆಂಟು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ರಾಜಸ್ಥಾನದಲ್ಲಿ ಅರವತ್ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಅದೇ ರೀತಿ ತ್ರಿಪುರದಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ತೊಂಬತ್ತೇಳು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಉತ್ತರ ಪ್ರದೇಶದಲ್ಲಿ ಐವತ್ನಾಲ್ಕು ಪಾಯಿಂಟ್ ಎಂಬತ್ತ್ಮೂರು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಎಂಬತ್ನಾಲ್ಕು ಪರ್ಸೆಂಟಷ್ಟು ಮತದಾನ ಅನ್ನುವಂಥದ್ದು ನಡೆದಿದ್ದು, ಹೀಗೆ ಹದಿಮೂರು ರಾಜ್ಯಗಳಲ್ಲಿ ಇವಾಗ ಲೋಕಸಭಾ ಚುನಾವಣೆಯ ಮತದಾನ ಅನ್ನುವಂಥದ್ದು ನಡೆದಿದೆ. ಇನ್ನು ಸಾಕಷ್ಟು ಕಡೆಗೆ ಮತದಾನ ಅನ್ನುವಂಥದ್ದು ನಡಿಬೇಕಾಗಿದೆ. ಇವಾಗ ಅರ್ಧದಷ್ಟು ಮತದಾನ ಅನ್ನುವಂಥದ್ದು ಯಶಸ್ವಿಯಾಗಿ ನಡೆದಿದ್ದು, ಎಲ್ಲ ರಾಜ್ಯಗಳಲ್ಲೂ ಜನರಾಗಿರ್ಬೋದು, ಹಾಗೆ ಸಿನಿಮಾ ತಾರೆಯರಾಗಿರ್ಬೋದು, ನಟಿಯರು ಹಾಗೆ ಹೀರೋಗಳು ಪ್ರತಿಯೊಬ್ಬರು ಕೂಡ ಯಶಸ್ವಿಯಾಗಿ ಈ ಒಂದು ಮತದಾನವನ್ನು ಮಾಡುವ ಮುಖಾಂತರ ಜನರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ನೀಡಿದ್ದಾರೆ. ಪ್ರಮುಖವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ನಟರು ಕೂಡ ಬಂದುಬಿಟ್ಟು ಮತದಾನವನ್ನು ಮಾಡುವ ಮುಖಾಂತರ ಜನರಿಗೂ ಕೂಡ ನೀವು ತಪ್ಪದೆ ಮತದಾನವನ್ನು ಮಾಡಿ ಅಂತ ಎಲ್ಲರಿಗೂ ಕೂಡ ಸಂದೇಶವನ್ನು ನೀಡುವಲ್ಲಿ ಎಲ್ಲ ನಟರು ಕೂಡ ಯಶಸ್ವಿಯಾಗಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಇವಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮತದಾನ ಅನ್ನುವಂಥದ್ದು ನಡೆದಿದೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮತದಾನ ಅನ್ನುವಂಥದ್ದು ಮೇ ಏಳರಂದು ನಡೆಯಲಿದೆ ಅಂತ ಇವಾಗ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬಂದಿದೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ನೀವು ಕೂಡ ಮತದಾನವನ್ನು ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರಕಾರ ಯಾವ ಪಕ್ಷಕ್ಕೆ ನೀವು ವೋಟನ್ನು ಹಾಕ್ತೀರಾ, ಯಾವ ಪಕ್ಷ ಬಂದರೆ ಒಳ್ಳೆಯದು ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಎಲ್ಲರೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಯಾರಾದರೂ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.